Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಲಕ್ಷ್ಮೀ ಬಾರಮ್ಮ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಏನಾಗ್ತಿದೆ ಅಂದರೆ ಇಲ್ಲಿ ವಿಡಿಯೋ ಸ್ಟಾರ್ಟಿಂಗಲ್ಲಿ ವೈಷ್ಣವ್ ಅವರು ತುಂಬ ಕೋಪ ಮಾಡಿಕೊಂಡು ಜಗತ್ತಲ್ಲಿ ತುಂಬ ಕೆಟ್ಟ ಮಕ್ಕಳಿರ್ತಾರೆ ಅಂತ ಕೇಳಿದ್ದೆ, ಆದರೆ ಈಗ ಯಾವತ್ತೂ ಕೆಟ್ಟ ತಾಯಿ ಎಲ್ಲಿ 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 ಹುಡ್ಕಿದ್ರೂ ಸಿಗಲ್ಲ ಅಂತ ಹೇಳಿದರು. ನೀನು ಯಾಕಮ್ಮ ನನ್ನ ಜೀವನದಲ್ಲಿ ಮಾತ್ರ ನೀನೊಬ್ಳು ಕೆಟ್ಟ ತಾಯಿ ಆಗಿದ್ದೀಯಾ ಅಂತ ಹೇಳಿ ವೈಷ್ಣವ್ ಅವರು ಕಾವೇರಿ ಅವರನ್ನು ಕೇಳ್ತಿರ್ತಾರೆ. ಆಗ ಕಾವೇರಿ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಶಾಕಲ್ಲಿ ಏನು ಮಾತಾಡ್ತಾ ಇದ್ದಾನೆ ವೈಷ್ಣವ್ ಮುಖ ನೋಡಿಕೊಂಡೇ ನಿಂತಿರ್ತಾರೆ. ಆಗ ನೀನು ಎಂಗೇಜ್ಮೆಂಟ್ ಅಂತ ತುಂಬ ಉತ್ಸಾಹದಿಂದ ಓಡಾಡ್ತಿದ್ದೀಯಾ ಅಲ್ಲಮ್ಮ, ಅದು ಏನಂತ ನಿನಗೆ ಗೊತ್ತಾ? ನಾನು ನನ್ನ ಫ್ರೆಂಡ್ ಸಾಗರಿ ಸೇರಿಕೊಂಡು ಮಾಡಿರೋ ಪ್ಲಾನ್ ಅದು. ನೀನು ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡಬೇಕು ಅಂತಲೇ ನಾನು ಸಾಗರಿ ಸೇರಿಕೊಂಡು ಮಾಡಿರೋ ಪ್ಲ್ಯಾನ್ ಅದು ಅಂತ ಹೇಳಿ ಇಲ್ಲಿ ವೈಷ್ಣವ್ ಅವರು ಹೇಳ್ತಿದ್ದಂಗೆ ಆ ಕಡೆ ಲಕ್ಷ್ಮಿ ಅವ್ರಿಗಂತೂ ತುಂಬಾ ಶಾಕ್ ಖುಷಿ ಆಗಿಬಿಡುತ್ತೆ. ಹಾಗೂ ಕಾವೇರಿ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಹಾಗಾದರೆ ವೈಷ್ಣವ್ ಅಂತ ಇಲ್ಲಿ ಕಾವೇರಿ ಅವರು ವೈಷ್ಣವ್ ಜೊತೆ ಹೇಳಬೇಕಾದ್ರೆ ಇಲ್ಲಿ ವೈಷ್ಣವ್ ಅವರೇ ಹೇಳ್ತಾರೆ, ಅಮ್ಮ ಅವತ್ತು ನೀವು ಸುಬ್ಬಿ ಜೊತೆ ಮಾತಾಡ್ತಿರೋದು ಸತ್ಯನಾ? ನಾನು ಅಲ್ಲೇ ನಿಂತ್ಕೊಂಡು ಎಲ್ಲ ಸತ್ಯನೂ ಕೇಳಿಸ್ಕೊಂಡಿದ್ದೀನಿ ಅಂತ ಹೇಳಿ ವೈಷ್ಣವ್ ಅವರು ಹೇಳ್ತಾರೆ. ಅಮ್ಮ ಅಂತ ಇಲ್ಲಿ ವೈಷ್ಣವ್ ಅವರು ಹೇಳ್ತಿರ್ಬೇಕಾದ್ರೆ ಆ ಕಡೆ ಕಾವೇರಿ ಅವರಿಗೆ ಗೊತ್ತಾಗುತ್ತೆ, ಹಾಗಾದರೆ ಈ ವಿಡಿಯೋ ಮಾಡಿರೋದು ಆ ಸುಬ್ಬಿನೇ ಅಂತ ಇಲ್ಲಿ ಕಾವೇರಿ ಅವರಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವತ್ತು ಸುಬ್ಬಿ ಅವರು ಕೇಸರಿ ಹಾಲು ತಂದುಕೊಟ್ಟಿದ್ದೀನಿ, ನಿಮಗೆ ಸ್ನ್ಯಾಕ್ಸ್ ತಂದುಕೊಟ್ಟಿದ್ದೀನಿ ಅಂತ ಹೇಳಿ ಏನು ಪೌಡರ್ ಮಿಕ್ಸ್ ಮಾಡಿ ಅವಳೇ ವಿಡಿಯೋ ಮಾಡಿರೋದನ್ನು ಇಲ್ಲಿ ಕಾವೇರಿ ಅವರು ಫ್ಲ್ಯಾಶ್ ಬ್ಯಾಕ್ನ ನೆನಪಿಸ್ಕೊಳ್ತಿರ್ತಾರೆ. ಆಗ ಅವತ್ತು ಈ ಸುಪ್ಪಿಯಿಂದನೇ ಅಂತ ಇಲ್ಲಿ ಕಾವೇರಿ ಅವರು ಸುಪ್ಪಿ ಮೇಲೆ ಕೋಪ ಮಾಡ್ಕೋತಿರ್ತಾರೆ. ಸೊ ಮಾಡಿಕೊಂಡು ಗೊತ್ತಾಗುತ್ತೆ. ಆಗ ಹೇಳ್ತಾರೆ, ಎಲ್ಲ ನಿಮ್ಮ ಬಾಯಿಂದನೇ ಹೊರಗಡೆ ಬರಲಿ ಅಂತ ನಾನು ಕಾಯ್ತಿದ್ದೆ ಅಮ್ಮ. ಅವತ್ತು ಗೊಂಬೆ ಆಡಿಸೋನು ಹೇಳಿದ ಮಾತನ್ನು ನಾನು ಚೆನ್ನಾಗಿ ನೆನಪಲ್ಲಿ ಇಟ್ಕೊಂಡಿದ್ದೀನಿ. ನಿಮ್ಮ ದಾರಿ ನಿಮ್ಮದೇನೆ, ನಾನು ಬರ್ತಿದ್ದೆ, ಆದರೆ ನಿಮಗೆ ನಾನು ನಿಮ್ಮನ್ನು ಎಲ್ಲ ಕಡೆ ನೋಡ್ತಿದ್ದೆ ಅಂತ ನಿಮಗೆ ಗೊತ್ತಿರಲಿಲ್ಲ. ನೀವು ಯಾವಾಗಲೂ ಲಕ್ಷ್ಮಿ ಬಗ್ಗೆ ಹಾಗೆ ಹೀಗೆ ಅಂತ ಬರೀ ಸುಳ್ಳನ್ನೇ ಹೇಳ್ತಿದ್ರಿ. ಅವಳ ಬಗ್ಗೆ ಒಳ್ಳೇದಕ್ಕಿಂತ ಜಾಸ್ತಿ ಕೆಟ್ಟದ್ದೇ ಹೇಳಿದ್ದೀರಾ, ಮಾತಾಡ್ತಿದ್ರಿ. ಆದರೆ ಲಕ್ಷ್ಮಿ ಅವರು ಒಂದು ದಿನನೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಕೂಡ ಮಾತಾಡಿಲ್ಲ ಅಂತ ಹೇಳಿ ವೈಷ್ಣವ್ ಅವ್ರು ಹೇಳ್ತಿರ್ತಾರೆ. ಅಮ್ಮ, ಆದರೆ ನೀವು ಯಾವಾಗಲೂ ನಾನು ಹಾಗೂ ಲಕ್ಷ್ಮಿ ಅವರು ದೂರ ಆಗೋದನ್ನೇ ನೋಡ್ತಾ ಇದ್ರಿ ಯಾಕಮ್ಮ ಅಂತ ಹೇಳಿ ವೈಷ್ಣವ್ ಅವರು ಪ್ರಶ್ನೆ ಮಾಡ್ತಾರೆ. ಈ ಥರ ಮಾಡಿದ್ರಿ, ನಿಮ್ಮ ಮೇಲೆ ನಾನು ನಂಬಿಕೆ ಇಟ್ಟಿದ್ದೆ, ನನ್ನ ತಪ್ಪಾಯಿತು ಅಂತ ಇಲ್ಲಿ ವೈಷ್ಣವ್ ಅವರು ಹೇಳ್ತಿರ್ತಾರೆ. ಆ ಕಡೆ ಹಾಗಲ್ಲ ಪುಟ, ಅಂತ ಹೇಳಿ ಕಾವೇರಿ ಅವ್ರು ಹೇಳ್ತಿರ್ಬೇಕಾದ್ರೆ, ನಾನೇನು ಏನು ಏನು ಮಾಡಿದ್ರು ಎಲ್ಲ ನಿನ್ನ ಒಳ್ಳೇದಕ್ಕೋಸ್ಕರ ಮಾಡ್ತಿದ್ದೆ ಕಣೋ ಅಂತ ಹೇಳಿ ಇಲ್ಲಿ ಕಾವೇರಿ ಅವರು ಹೇಳ್ತಿರ್ತಾರೆ. ಹೇಳ್ತಿರ್ಬೇಕಾದ್ರೆ ಸಾಕು ನಿಲ್ಸಮ್ಮ ನಿಮ್ಮ ನಾಟಕನ ಅಂತ ಹೇಳಿ ವೈಷ್ಣವರು ಹೇಳ್ತಾರೆ. ನಿಮ್ಮಿಂದಾಗಿ ಈ ಕೀರ್ತಿ ಜೀವನ ಹಾಳಾಗೋಯ್ತು, ಹಾಗೆ ಲಕ್ಷ್ಮೀ ಜೀವನನೂ ಹಾಳಾಯಿತು, ನನ್ನ ಜೀವನ ಕೂಡ ಹಾಳಾಗಿದೆ ನಿಮ್ಮಿಂದ. ಇದರಿಂದ ನಿಮಗೆ ಏನಮ್ಮ ಲಾಭ ಆಯಿತು ಅಂತ ಹೇಳಿ ಈಗ ವೈಷ್ಣವ್ ಅವರು ಕೇಳಬೇಕಾದ್ರೆ ಕಾವೇರಿ ಅವರನ್ನು ಪ್ರಶ್ನೆ ಮಾಡ್ತಾನೆ. ಆಗ ಈ ಮಾಡ್ತಾ ಇರ್ತಾರೆ, ನೋಡಮ್ಮ ಈಗ ತಪ್ಪು ಆಗೋಗಿದೆ, ನಿಮಗೆ ಕೊನೆಯದಾಗಿ ಒಂದು ನಾನು ಅವಕಾಶ ಕೊಡ್ತೀನಿ, ಈಗಲೂ ನೀವು ಲಕ್ಷ್ಮಿ ಹಾಗೂ ಕೀರ್ತಿ ಹತ್ರ ಹೋಗಿ ಸಾರಿ ಕೇಳಿಲ್ಲ ಅಂತ ಇಲ್ಲಿ ವೈಷ್ಣವ್ ಹೇಳ್ತಾರೆ. ಆಗ ಕಾವೇರಿ ಅವರಿಗೆ ವೈಷ್ಣವ್ ಮಾತು ಕೇಳಿ ತುಂಬ ಖುಷಿಯಾಗುತ್ತೆ, ಕೋಪ ಬಂದ್ಬಿಡುತ್ತೆ. ನಾನು ಯಾವುದೇ ಕಾರಣಕ್ಕೂ ಆ ಲಕ್ಷ್ಮಿ ಹತ್ರ ಅಂತೂ ಸಾರಿ ಕೇಳಲ್ಲ, ಅವಳ ಮುಂದೆ ನಾನು ತಲೆ ತಗ್ಸಲ್ಲ, ತಲೆ ತಗ್ಸಿ ನಿಲ್ಲೋದಿಲ್ಲ ಅಂತ ಹೇಳಿ ಕಾವೇರಿ ಅವ್ರು ಹೇಳ್ತಾ ಇರ್ತಾರೆ. ಹಾಗಾದರೆ ನಾನು ಯಾವತ್ತೂ ನಿಮ್ಮನ್ನು ಕ್ಷಮಿಸೋದಿಲ್ಲ ಅಂತ ಹೇಳಿ ವೈಷ್ಣವ್ ಅವ್ರು ಹೇಳ್ತಿರ್ಬೇಕಾದ್ರೆ ಆವಾಗ ಅಲ್ಲಿ ಕಾವೇರಿ ಅವರು ತುಂಬ ಕೋಪ ಮಾಡಿಕೊಂಡು ತುಂಬ ದೂರ ಹೋಗ್ತಿರ್ತಾರೆ. ಏನೋ ಬೆಟ್ಟದಿಂದ ಬಿದ್ದು ಹೋಗೋ ಥರ ಹೋಗ್ತಿರ್ತಾರೆ. ಆಗ ಇವಳು ಕಾವೇರಿ ಕಂಡ್ರು ಯಾರ ಮುಂಗ ಮುಂದೆನೂ ತಲೆ ಬಗ್ಸಿ ನಿಂತವಳಲ್ಲ. ಆಗ ವೈಷ್ಣವ್ಗೆ ಇಲ್ಲಿ ಕಾವೇರಿ ಅವರು ಹಿಂದೆ ಹೋಗ್ತಿರೋದನ್ನು ನೋಡಿ ತುಂಬಾ ಟೆನ್ಷನ್ ಆಗಿರುತ್ತೆ. ಅಮ್ಮ ಹಿಂದೆ ಹೋಗಬೇಡಮ್ಮ, ಅಲ್ಲಿ ಪ್ರಭಾತ ಇದೆ ಅಂತ ಇಲ್ಲಿ ವೈಷ್ಣವ್ ಅವರು ಹೇಳ್ತಾರೆ. ಅಲ್ಲಿ ಪ್ರಪಾತ ಇದೆಯಮ್ಮ, ಹೋಗಬೇಡ ಅಂತ ಆ ಕಡೆ ಕೀರ್ತಿ ಹಾಗೂ ಲಕ್ಷ್ಮಿ ಅವರು ಹೋಗಬೇಡಿ ಕಾವೇರಿ ಆಂಟಿ ಅಂತ ಇಲ್ಲಿ ಕೀರ್ತಿ ಅವರು ಹೇಳ್ತಿರ್ತಾರೆ. ಆ ಕಡೆ ಲಕ್ಷ್ಮಿ ಅವರು ಹೋಗಬೇಕಾದ್ರೆ ಅತ್ತೆ ಹಿಂದೆ ಪ್ರಪಾತ ಇದೆ ಅಂತ ಅವ್ರಿಗೆ ಎಚ್ಚರಿಕೆ ಕೊಡ್ತಾನೆ ಇರ್ತಾರೆ. ಇಲ್ಲಿ ಕಾವೇರಿ ಅವರಿಗೆ ಹಿಂದೆ ಪ್ರಪಾತ ಇರೋದನ್ನು ಅವರು ನೋಡದೆ ಹಾಗೆ ಇಲ್ಲಿ ವೈಷ್ಣವ್ಗೆ ಎದುರಿಸೋಕ್ಕೋಸ್ಕರ ಹಾಗೆ ಹಿಂದೆ ಹೋಗಿ ಬಿದ್ದು ಬಿದ್ದು ಕೆಳಗಡೆ ಬಿದ್ದೇ ಹೋಗ್ತಾರೆ. ಇಲ್ಲಿ ವೈಷ್ಣವ್ ಅವರು ಅಮ್ಮ ಅಂತ ಜೋರಾಗಿ ಕಿರ್ಚ್ತಾರೆ. ಆಗ ಮನೆಯವರಿಗೆಲ್ಲ ಈ ಥರ ಕಾವೇರಿ ಅವರು ಕೆಳಗಡೆ ಬಿದ್ದಿರೋದು ನೋಡಿ ತುಂಬ ಶಾಕ್ ಆಗುತ್ತೆ. ಇಲ್ಲಿ ಮನೆಯವರು ಹಾಗೂ ವೈಷ್ಣವ್ ಅವರು ಕೆಳಗಡೆ ಪ್ರಪಾತದ ಹತ್ರ ಕೆಳಗಡೆ ನೋಡಬೇಕಾದ್ರೆ ಇಲ್ಲಿ ಕಾವೇರಿ ಅವರು ಬಿದ್ದೋಗಿ ಥರ ಹೀಗೆ ಈ ಸಂಚಿಕೆಯಲ್ಲಿ ಕಾವೇರಿ ಅವರ ಅಂತ್ಯ ಆಗಿರುತ್ತೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.